ಓಕೆ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕಂದಾಯ ಇಲಾಖೆಯಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಮತ್ತು ಸರ್ವೆ ಇಲಾಖೆ ಜಿಲ್ಲಾ ಮುಖ್ಯಸ್ಥರು ಅವರು ಸಭೆಯನ್ನು ಇಟ್ಕೊಂಡಿದ್ದೇವೆ. ತಮಗೆ ಗೊತ್ತಿರೋ ಹಾಗೆ ಪ್ರತಿ 2-3 ತಿಂಗಳಿಗೊಮ್ಮೆ ನಮ್ಮ ಇಲಾಖೆಯ ಪ್ರಮುಖ ಕಾರ್ಯಕ್ರಮಗಳು ಹಾಗೂ ಜನಗಳಿಗೆ ಸಂಬಂಧ ಇರುವಂತಹ ಕೆಲಸಗಳ ಪ್ರಗತಿ ಪರಿಶೀಲನೆ ಮಾಡುವಂಥದ್ದು ಮತ್ತು ಆಗಿರುವ ಕೆಲಸ ಪ್ರಗತಿಯನ್ನು ಗಮನಿಸೋದರ ಜೊತೆಗೆ ಮುಂದೆ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳು, ಅವುಗಳಿಗೆ ಗುರಿಯನ್ನು ನಿಗದಿ ಮಾಡುವಂಥದ್ದು, ಆದ್ಯತೆಯನ್ನು ನಿಗದಿ ಮಾಡುವಂಥದ್ದು, ಇದನ್ನು ನಾನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಆ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮಲ್ಲಿ ನಾಲ್ಕಾರು ಪ್ರಮುಖವಾದಂಥ ಕಾರ್ಯಕ್ರಮಗಳು ಹಾಲಿ ಚಾಲ್ತಿಯಲ್ಲಿದ್ದಾವೆ. ಎಲ್ಲ ವಿಷಯಗಳನ್ನು ತಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಆಗಾಗ ನಾವು ಮಾತಾಡ್ತಾ ಇರ್ತೇವೆ. ಒಂದೆರಡು ವಿಷಯ ಪ್ರಮುಖ ಕಾರ್ಯಕ್ರಮಗಳ ಪ್ರಗತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಈಗ ರಾಜ್ಯದಲ್ಲಿ ಸುಮಾರು ಹಾಡಿಗಳು, ತಾಂಡಗಳು, ಈ ರೀತಿಯಾದಂಥ ಜನವಸತಿ ಪ್ರದೇಶಗಳು ಕಂದಾಯ ಗ್ರಾಮ ಆಗದೆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಜನಗಳಿಗೆ ಅನೇಕ ಸೌಲಭ್ಯಗಳು ಸಿಗದೆ ಅವರು ತೊಂದರೆಗೆ ಒಳಪಟ್ಟಿರುವಂತಹದನ್ನು, ಇದು ಇವತ್ತಿನ ಸಮಸ್ಯೆ ಅಲ್ಲ, ಹತ್ತಾರು ವರ್ಷಗಳಿಂದ ರಾಜ್ಯದಲ್ಲಿ ಇದು ಚರ್ಚೆ ಆಗಿ ಇದಕ್ಕೆ ಏನಾದರೂ ಒಂದು ಪರಿಹಾರ ಕೊಡಬೇಕು ಅಂತೇಳಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾನೂನಿಗೆ ತಿದ್ದುಪಡಿಯನ್ನು ಮಾಡಿ ಈ ಕಂದಾಯ ಗ್ರಾಮಗಳ ಸ್ಥಾನಮಾನವನ್ನು ಈ ವಸತಿ ಪ್ರದೇಶಗಳಿಗೆ ಕೊಡಬೇಕು. ಯಾವ ಕಂದಾಯ ಗ್ರಾಮಗಳು ಆಗಿಲ್ಲ, ಆದರೆ ವಸತಿ ಪ್ರದೇಶಗಳಿದ್ದಾವೆ, ಹ್ಯಾಬಿಟೇಷನ್ಸ್ ಅಂತೇವೆ, ತಾಂಡ ಆಗ್ಬೋದು, ಹಟ್ಟಿಗಳಾಗ್ಬೋದು, ಅಥವಾ ಈ ರೀತಿಯಾದಂಥ ಕೆಲವು ತೋಡು, ಬೇರೆ ಬೇರೆ ಹೆಸರುಗಳು ಬೇರೆ ಬೇರೆ ಭಾಗದಲ್ಲಿ ಅವಕ್ಕೆ ಇದ್ದಾವೆ, ಮಜರಾ ಗ್ರಾಮಗಳು ಇವೆಲ್ಲ. ಅವುಗಳಿಗೆ ಕಂದಾಯ ಗ್ರಾಮದ ಸ್ಥಾನಮಾನವನ್ನು ಕೊಟ್ಟು ಅದರ ಜೊತೆಗೆ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಗಳಿಗೆ ಶಾಶ್ವತ ಹಕ್ಕುಪತ್ರವನ್ನು ಕೂಡ ಕೊಟ್ಟು ಅವರು ಇರ್ತಕ್ಕಂಥ ತ್ರಿಶಂಕು ಸ್ಥಿತಿಯಿಂದ ಅವರಿಗೆ ಒಂದು ಪರಿಹಾರವನ್ನು, ಶಾಶ್ವತ ಪರಿಹಾರವನ್ನು ಕೊಡಬೇಕು. ಅವರ ಗ್ರಾಮ ಮತ್ತು ಮನೆ ಎರಡಕ್ಕೂ ಕೂಡ ಕಾನೂನಿನ ಆಸರೆಯನ್ನು ಕೊಟ್ಟು ಅವರಿಗೆ ಮುಂದೆ ಯಾವುದೇ ರೀತಿ ತೊಂದರೆ ಬಾರದ ಹಾಗೆ ಮತ್ತು ಸರ್ಕಾರದ ಎಲ್ಲ ಸೌಲಭ್ಯಗಳು ಅವರಿಗೆ ಸಿಗುವಂಥ ಕೆಲಸ ಮಾಡಬೇಕು ಅಂತೇಳಿ ಕಂದಾಯ ಗ್ರಾಮಗಳ ಕೆಲಸ ನಾವು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. 2016-17ರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಇದಕ್ಕೆ ಬೇಕಾದಂಥ ಕಾನೂನನ್ನು ನಾವು ರಚನೆ ಮಾಡಿದ್ದೇವೆ. ಹೋದ ಹಿಂದಿನ 5 ವರ್ಷದಲ್ಲಿ ಸುಮಾರು 1 ಲಕ್ಷ ಜನರಿಗೆ ಈ ರೀತಿಯಾದಂತಹ ಒಂದು ಹಕ್ಕುಪತ್ರವನ್ನು ಕೊಡುವಂಥ ಕೆಲಸ ಆಗಿದೆ 5 ವರ್ಷದಲ್ಲಿ. ನಾವು ನಮ್ಮ ಸರ್ಕಾರ ಬಂದ ಮೇಲೆ ಈ ಕೆಲಸವನ್ನು ಎಳೆದುಕೊಂಡು ಹೋಗುವಂಥದ್ದು ಆಗಬಾರದು, ವರ್ಷಾನುಗಟ್ಟಲೆ ಮುಂದುವರಿಯಬಾರದು, ಇದು ಒಂದು ನಿರ್ದಿಷ್ಟವಾಗಿ ಕೆಲಸ ಆಗಬೇಕು ಅಂತೇಳಿ ಆದ್ಯತೆ ಕಾರ್ಯಕ್ರಮವಾಗಿ ತೆಗೆದುಕೊಂಡಿದ್ದೇವೆ. ಈಗ ಕಳೆದ 1.5 ವರ್ಷದಿಂದ ಸುಮಾರು 1,30,000ದಷ್ಟು ಇಲ್ಲಿ ವಾಸ ಮಾಡ್ತಕ್ಕಂತಹ ಜನಗಳಿಗೆ 94D Karnataka ಭೂ ಕಂದಾಯ ಕಾನೂನು, Karnataka Land Revenue Act 94D ಕೆಳಗಡೆ ಇವರಿಗೆ ಹಕ್ಕುಪತ್ರ ಕೊಡುವಂಥದಕ್ಕೆ ಸುಮಾರು 1,30,000 ಕುಟುಂಬಗಳಿಗೆ ಅವರು ವಾಸ ಮಾಡ್ತಕ್ಕಂಥ ಮನೆಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ತಯಾರಾಗಿದೆ. ಇದರಲ್ಲಿ ಮೇ 20ನೇ ತಾರೀಕು ಅಷ್ಟೊತ್ತಿಗೆ 1 ಲಕ್ಷ ಹಕ್ಕುಪತ್ರಗಳನ್ನು ರಾಜ್ಯದಲ್ಲಿ ವಿತರಣೆ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಸುಮಾರು 1 ಲಕ್ಷ ಹಕ್ಕುಪತ್ರಗಳನ್ನು ಬರುವ ಒಂದು ತಿಂಗಳಲ್ಲಿ ವಿತರಣೆ ಮಾಡ್ತೇವೆ. ಹಾಗೂ ಮುಂದುವರೆದು ಈ ವರ್ಷದ ಅಂತ್ಯಕ್ಕೆ ಸುಮಾರು ಕನಿಷ್ಠ 2 ಲಕ್ಷ ಜನಗಳಿಗೆ, ಇಲ್ಲಿ ವಾಸ ಮಾಡ್ತಕ್ಕಂಥ ಜನ ಅಲ್ಲ, ವಾಸ ಮಾಡ್ತಕ್ಕಂಥ 2 ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಕೊಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡಿದ್ದೇವೆ. ಈ ವರ್ಷದ ಅಂತ್ಯದೊಳಗಡೆ 2 ಲಕ್ಷ ಹಕ್ಕುಪತ್ರ ವಿತರಣೆ, ಮೇ ತಿಂಗಳಲ್ಲಿ 1 ಲಕ್ಷ ಹಕ್ಕುಪತ್ರ ವಿತರಣೆ ಮಾಡೋದರ ಮುಖಾಂತರ ನಮ್ಮ ಸರ್ಕಾರದ 2 ವರ್ಷ ಜನಪರ ಆಡಳಿತ ಸಾರ್ಥಕ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಸೊ ಮೇ 20ರೊಳಗಡೆ 1 ಲಕ್ಷ ಜನಕ್ಕೆ ಹಕ್ಕುಪತ್ರವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಇದನ್ನು ಹಕ್ಕುಪತ್ರ ಹಿಂದೆ ತಮಗೆಲ್ಲ ಗೊತ್ತಿದೆ, ಯಾವುದೇ ಹಕ್ಕುಪತ್ರ ಕೊಟ್ಟರು ಪೇಪರಲ್ಲಿ ಪ್ರಿಂಟ್ ಮಾಡಿ ಕೊಡ್ತಾ ಇದ್ವಿ. ಆದರೆ ಅದಕ್ಕೆ ಎಷ್ಟೋ ಆ ಪೇಪರ್ಗಳಿಗೆ ಮೂಲ ಕಡತ ಸಿಗ್ತಾ ಇರಲಿಲ್ಲ. ಎಲ್ಲಿ ಕೇಳಿದರೂ ಕೂಡ ಹಕ್ಕುಪತ್ರಕ್ಕೆ ಎಲ್ಲಿ ಅವ್ರ ಕೈಯಲ್ಲಿ ಹಕ್ಕುಪತ್ರ ಇದೆ, ಆದರೆ ಕಚೇರಿಯಲ್ಲಿ ಹೋಗಿ ನೋಡಿದಾಗ ಮೂಲ ದಾಖಲೆ ಇಲ್ಲದೆ ಇವ್ರಿಗೆ ಕೊಟ್ಟಿರೋ ಹಕ್ಕುಪತ್ರಕ್ಕೆ ಮಾನ್ಯತೆ ಇರೋದಿಲ್ಲ. ಇನ್ನು ಕೆಲವು ಕಡೆ ಕೆಲವು ಒಂದೊಂದು ಸೈಟ್ಗೆ ಒಂದೊಂದು ಮನೆಗೆ ಇಬ್ಬರು ಮೂವರ ಹತ್ರ ಹಕ್ಕುಪತ್ರ ಇರುತ್ತೆ. ಯಾಕೆಂದರೆ ಅದಕ್ಕೆ ಜೆನ್ಯೂನು ಬೋಗಸ್ಸು ಯಾವುದು ಅಂತ ಗೊತ್ತಾಗೋದಿಲ್ಲ, ಕಡತಗಳು ಸರಿಯಾಗಿ ಸಿಗೋದಿಲ್ಲ. ಹೀಗಾಗಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟರು ಅವ್ರಿಗೆ ಖಾತೆ ಆಗಲ್ಲ, ಕೊಟ್ಟಿರೋ ಹಕ್ಕುಪತ್ರಕ್ಕೂ ಎಷ್ಟೋ ಬಾರಿ ಬೆಲೆ ಇಲ್ಲ, ಮತ್ತು ವ್ಯಾಜ್ಯಗಳು ಬೇರೆ. ಯಾಕಂದರೆ ಒಂದೊಂದು ಮನೆಗೆ ಇಬ್ಬರಿಬ್ಬರ ಹತ್ರ ಹಕ್ಕುಪತ್ರ ಇರುತ್ತೆ. ಸೊ ಈ ಯಾವುದು ಆಗಬಾರ್ದು ಅಂತೇಳಿ ಈ ಬಾರಿ ಕೊಡುವಂಥ ಹಕ್ಕುಪತ್ರ ಎಲ್ಲವೂ ಕೂಡ ಡಿಜಿಟಲ್ ಹಕ್ಕುಪತ್ರಗಳನ್ನು ನಾವು ಕೊಡ್ತಾ ಇದ್ದೇವೆ. ಏನು ಅನುಕೂಲ ಅಂತ ಕೇಳ್ಬೋದು. ಡಿಜಿಟಲ್ ಹಕ್ಕುಪತ್ರ ಕೊಟ್ಟಾಗ ಮೂಲ ಕಡತ ಕಳೆದು ಹೋಗೋದಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಮಿಸ್ಸಿಂಗ್ ರೆಕಾರ್ಡ್ಸ್ ಅನ್ನೋದು ಬರೋದಿಲ್ಲ. ನಾಳೆ ಯಾರಿಗೆ ಕೊಟ್ಟಿದ್ದೀವಿ ಅಂತ ನೀವು 100 ವರ್ಷ ಆದರೂ ಕೂಡ ಸ್ಪಷ್ಟತೆ ಇರುತ್ತೆ.
ಯಾರು, ಅವ್ರ ವಯಸ್ಸೇನು, ಅವ್ರ ಹೆಸರೇನು, ಅಷ್ಟಾದರೂ ನಮ್ಮ ಹತ್ರ ದಾಖಲೆ ಮೂಲ ಕಡತ ಕಳೆದು ಹೋಗುವ ಪ್ರಶ್ನೆನೇ ಉದ್ಭವಿಸೋದಿಲ್ಲ. ಅದನ್ನು ನಕಲಿ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಅಥವಾ ಒಂದು ನಿವೇಶನಕ್ಕೆ ಇಬ್ಬರಿಗೆ ಹಕ್ಕುಪತ್ರ ಕೊಡಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಶಾಶ್ವತವಾಗಿ ನಾವು ಕೊಡುವಂಥ ಹಕ್ಕುಪತ್ರ ಆ ಜನಗಳಿಗೆ ನೆಮ್ಮದಿಯನ್ನೂ ಕೊಡಬೇಕು ಅನ್ನೋದು ಇದರ ಮುಂದಿನ ಉದ್ದೇಶದಿಂದ ಕಂಪಲ್ಸರಿಯಾಗಿ ಅವರಿಗೆ ಡಿಜಿಟಲ್ ಹಕ್ಕುಪತ್ರ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮುಂದುವರೆದು ನಾಳೆ ಇನ್ನೂ ಡಿಜಿಟಲ್ ಹಕ್ಕುಪತ್ರದಲ್ಲೇ ನಮ್ಮ ಪ್ರಕಾರ 100ಕ್ಕೆ 100 ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾಳೆ ಈಗ ಹಾಲಿ ಇರ್ತಕ್ಕಂಥ ಗೊಂದಲಗಳು ಮುಂದುವರಿಯೋದಿಲ್ಲ. ಆದರೆ ಅಷ್ಟಕ್ಕೆ ಬಿಡಬಾರ್ದು ಅಂತೇಳಿ ಇನ್ನೂ ಮುಂದಕ್ಕೋಗಿ ಅವ್ರಿಗೆ ಈ ಎಲ್ಲ ಆಸ್ತಿಗಳನ್ನು ಸರ್ಕಾರದಿಂದ ಅವರಿಗೆ ನೋಂದಣಿ ಮಾಡಿಕೊಡ್ತಕ್ಕಂಥದ್ದು, ರಿಜಿಸ್ಟರ್ ಮಾಡಿಕೊಡ್ತಕ್ಕಂಥದ್ದು, ಕ್ರಯಪತ್ರದ ಮುಖಾಂತರ ಅವರಿಗೆ ನೋಂದಣಿ ಮಾಡಿಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೇವೆ. ಮತ್ತು ಅಲ್ಲಿಗೆ ನಿಲ್ಲಿಸೋದಿಲ್ಲ, ಅದನ್ನು ಸರ್ಕಾರದಿಂದನೇ ಸ್ಥಳೀಯ ಸಂಸ್ಥೆ ಮುಖಾಂತರ ಅವ್ರಿಗೆ ಖಾತೆನೂ ಮಾಡಿಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಸೊ ಸಾಸಿವೆ ಕಾಳಿನಷ್ಟು ನಾಳೆ ಇದರಲ್ಲಿ ಅನುಮಾನ ಇರಬಾರ್ದು. ಮತ್ತು ನಾಳೆ ಮತ್ತೆ ಅವರು ಸರ್ಕಾರಿ ಕಚೇರಿಗಳಿಗೆ ಅಲಿಯುವಂಥದ್ದು ಆಗಬಾರ್ದು. ಅದು ಕಂದಾಯ ಇಲಾಖೆಗಿರ್ಬೋದು, ಗ್ರಾಮ ಪಂಚಾಯತಿಗೆ ಹೋಗಿ ಖಾತೆ ಆಗಲಿಲ್ಲ ಅಂತ ಅಲ್ಲಿ ಅಲಿಯುವಂಥದ್ದು ಇರ್ಬೋದು, ಅಥವಾ ನನ್ನ ದಾಖಲೆಗಳು ಇಲ್ಲ ಅಂತೇಳಿ ಅಲಿಯುವಂಥದ್ದು, ಯಾವುದು ಕೋರ್ಟು ಕಚೇರಿಗೆ ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಇಲ್ಲದಾಗೆ ಪಕ್ಕಾ ಅವರಿಗೆ ದಾಖಲೆ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದನ್ನು ಮೇ ತಿಂಗಳಲ್ಲಿ ಸುಮಾರು 1 ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎರಡನೇದು, ಪ್ರಮುಖವಾಗಿ ನಾವು ರಾಜ್ಯದಲ್ಲಿ
ಸರ್, ಎಷ್ಟು ಕುಟುಂಬಗಳಿದಾವೆ ಈಗ ಇನ್ನೂ ಟಾರ್ಗೆಟ್?
ಅದೇ 2 ಲಕ್ಷ ಈ ವರ್ಷದೊಳಗಡೆ ಮಾಡ್ತೇವೆ.
ಅಲ್ಲ, ಈ
ಒಟ್ಟು ನಾವು ಇಲ್ಲಿವರೆಗೂ ಗುರುತಿಸಿರ್ತಕ್ಕಂಥದ್ದು ಈ ರೀತಿಯಾದಂಥದ್ದು ಸುಮಾರು 3616 ವಸತಿ ಪ್ರದೇಶಗಳು ಇದ್ದಾವೆ ಅಂತ.
ಟೋಟಲ್ ಎಷ್ಟಿತ್ತು ಸರ್?
3616. ಇದರಲ್ಲಿ ಹಟ್ಟಿಗಳು, ತಾಂಡಗಳು ಇವೆಲ್ಲವೂ ಕೂಡ, ಮಜರೆ ಇವೆಲ್ಲ ಸೇರ್ಕೊಂಡಿದ್ದಾವೆ. ಇನ್ನೂ ಹೆಚ್ಚು ಕೂಡ ಆಗ್ಬೋದು ಈ ಸಂಖ್ಯೆ, ಯಾಕಂದರೆ ಕೆಲವು ನಮ್ಮ ಗಮನಕ್ಕೆ ಬರದೇ ಇರೋ ಇರ್ಬೋದು. ಈ 3616ರ ಪೈಕಿ
ಸರ್, ಒಂದು ಸೆಕೆಂಡ್ ಸರ್, ಹಿಂದೆ ನಿಮ್ಮ ಗೌರ್ಮೆಂಟ್ ಇದ್ದ ಹಿಂದೆ ಇದ್ದಾಗಲೇ ಇದರಲ್ಲಿ 3600ರಲ್ಲಿ ಬಹುತೇಕ ಕೆಲವನ್ನೆಲ್ಲ ಮಜರೆ ಮತ್ತು ಇದನ್ನ ಕಂದಾಯ ಕನ್ವರ್ಟ್ ಮಾಡ ಆಗಿದೆ ಆಲ್ರೆಡಿ. ಮತ್ತು ಇದು ರ್ಯಾಟಿಫಿಕೇಶನ್ ಮತ್ತೆ ಸರ್ ಫರ್ದರ್?
ಆಗಿದ್ರೆ ಆಗಿದೆ ಅಂತ ಅಷ್ಟೇ, ಮತ್ತೆ ಅದನ್ನೇನು ರ್ಯಾಟಿಫಿಕೇಶನ್ ಮಾಡೋದು ಮತ್ತೆ ಅವಶ್ಯಕತೆ ಇರೋದಿಲ್ಲ.
ಸರ್, ಈಗ 3616 ವಸತಿ ಪ್ರದೇಶಗಳಲ್ಲಿ ಎಷ್ಟು ಕುಟುಂಬಗಳಿದ್ದಾವೆ ಅನ್ನುವಂಥದ್ದು ಏನಾದರೂ?
ಹಿಂದೆನೇ ಆಗಿದೆ ಅಂತ ಹೇಳ್ತಾರೆ.
ಸಿಗುತ್ತೆ. ಈಗ ಹಾಲಿ ನಮ್ಮ
ಯಾಕಂದ್ರೆ ಈಗ ನೀವು 2 ಲಕ್ಷ ಈ ವರ್ಷದಲ್ಲಿ ಆಗ್ತೀವಿ ಅಂತ ಹೇಳ್ತಾ ಇದ್ದೀರಲ್ಲ ಕುಟುಂಬಗಳು, ಅದ್ರಲ್ಲಿ ಎಷ್ಟು ಲಕ್ಷ ಉಳ್ಕೋತವೆ ಆ ಥರದಕ್ಕೆ ಅದಕ್ಕೇನು?
ಹೌದು, ನಾವು ಇವತ್ತು 3212, 221ಕ್ಕೆ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ದೇವೆ, 3221. ಅದರ ಪ್ರಕಾರ ನಾನು ಲೆಕ್ಕ ಹಾಕಿದರೆ ಸುಮಾರು 1,46,000 ಕುಟುಂಬಗಳು ಬರ್ತಾ ಇದೆ. 1,46,42,346 ಕುಟುಂಬ ಬರ್ತಾ ಇದೆ. ಬಟ್ ಈ ನಂಬರು ನಾವು ಇದನ್ನು ಫೈನಲೈಸ್ ಮಾಡುವಷ್ಟೊತ್ತಿಗೆ 2 ಲಕ್ಷಕ್ಕೆ ಮುಟ್ಟುತ್ತೆ ಅನ್ನುವಂಥದ್ದು ನನ್ನ ಅಂದಾಜು. 3616 ಮಾಡಿ ಅದ್ರ ಜೊತೆಗೆ ಬಿಟ್ಟೋಗಿರೋದು ಇನ್ನೂ ಒಂದು 100-200 ಸೇರಿಸ್ಕೊಂಡ್ರೆ ಒಂದು 2 ಲಕ್ಷ ಜನಕ್ಕೆ, 2 ಲಕ್ಷ ಕುಟುಂಬಕ್ಕೆ ಈ ವರ್ಷಾಂತ್ಯಕ್ಕೆ ಈ ಕೆಲಸವನ್ನು ಮುಗಿಸ್ಬೇಕು.
ಅಲ್ಲಿ ಕಂಪ್ಲೀಟ್ ಆಗುತ್ತೆ.
ಈಗ ಕೆಲವರು ಸ್ಥಳಮಟ್ಟದಲ್ಲಿ ಸ್ವಲ್ಪ ಬೇಜವಾಬ್ದಾರಿಯಿಂದ ಇಂಥ ಎಲಿಜಿಬಲ್ ಇದ್ದರೂ ಕೂಡ ಒಂದೆರಡು ಪ್ರಸ್ತಾವನೆ ಕಳಿಸದೇ ಇರುವಂಥವು ಇರ್ಬೋದು. ಆದರೆ ನಾವೇನೊಂದು ಟಾರ್ಗೆಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ, ಅದು ಕಂಪ್ಲೀಟ್ ಮಾಡ್ತೇವೆ.
90-99% ಮುಗಿಯುತ್ತೆ.
ಎಸ್, ಕರೆಕ್ಟ್, ಹಾಗೆ ಹೇಳ್ಬೋದು ನಾವು.
ಸರ್, ಈಗ ಹಕ್ಕುಪತ್ರ ಪಡೆಯೋದಕ್ಕೆ ಮಾನದಂಡಗಳೇನಿದ್ದಾವೆ?
ಏನಿಲ್ಲ, ಅವರು ಅಲ್ಲಿ ಈಗ ಅದು ತಾಂಡ ತಾಂಡ ಅಂದರೆ 10 ವರ್ಷ, 30 ವರ್ಷ, 50 ವರ್ಷದಿಂದ ಅಲ್ಲಿ ತಾಂಡ ಇದೆ. ಅವರಲ್ಲಿ ಮನೆ ಕಟ್ಕೊಂಡು ವಾಸ ಇರಬೇಕು ಅಷ್ಟೇ ಇದಕ್ಕೆ ಮಾನದಂಡ. ಹಟ್ಟಿಗಳಿದ್ದಾವೆ ಅಥವಾ ಮಜರ ಗ್ರಾಮಗಳಿದ್ದಾವೆ.
ಅದಕ್ಕೇನಾದ್ರು ಡಾಕ್ಯುಮೆಂಟ್ಸ್ ಏನು ತೋರ್ಸೋ ಅಗತ್ಯ ಇಲ್ವಾ ಸರ್? ಯಾಕೆಂದ್ರೆ ಕೆಲವು ಅಲ್ಲಿ ಇದೀವಿ ಅಂತ ಕರೆಕ್ಟ್ ಇತ್ತು ಅಂಥದ್ದೇನಾದ್ರು.
ಇಲ್ಲ, ಅಲ್ಲಿ ಇದ್ದವ್ರಿಗೆ ಮಾತ್ರ ಇದು. ಈಗ ನಾವು ಇದರಲ್ಲಿ ಅಪ್ಲಿಕೇಶನ್ ಇಲ್ಲ, ನಾವೇ ಹೋಗಿ ಅಲ್ಲಿ ಸರ್ವೆ ಮಾಡಿ ಅವ್ರ ಮನೆ ಇರೋದನ್ನ ಅಳೆದುಬಿಟ್ಟು ಅವ್ರು ಇಷ್ಟು ಮನೆ ಇಷ್ಟು ಪ್ರದೇಶದಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅಂತ ನಾವೇ ಅವ್ರಿಗೆ ಡಾಕ್ಯುಮೆಂಟ್ ಜನ್ರೇಟ್ ಮಾಡೋದ್ರಿಂದ ಇದರಲ್ಲಿ ಅರ್ಜಿ ಹಾಕುವಂಥದ್ದು ಏನಿಲ್ಲ. ಸೊ ಹಾಗಾಗಿ ಇದರಲ್ಲಿ ಆ ರೀತಿಯಾದಂಥ ಪ್ರಶ್ನೆ ಬರೋದಿಲ್ಲ. ಸೊ ನಾವೇ ಅಳೆದು ಅವರಿಗೆ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿ ಕೊಡ್ತೇವೆ.
ಸರ್, ಇದರಲ್ಲಿ ಸರ್, ಈ
ನೀವೇ
ಫೈನಾನ್ಷಿಯಲ್
ನ್ಯಾಷನಲ್ ಪಾರ್ಕ್ ಮತ್ತು
ಫೈನಾನ್ಷಿಯಲ್ ಏನಿಲ್ಲ, ಅವರು ಬಡವರು ಬಗ್ಗರು ಮನೆ ರೈತರು ಮನೆ ಕಟ್ಕೊಂಡಿದ್ದಾರೆ, ಏನೂ ಇಲ್ಲ.
ಅಲ್ಲ, ಗೌರ್ಮೆಂಟ್ ಫೈನಾನ್ಷಿಯಲಿ
ಇನ್ನು ಇನ್ಫ್ಯಾಕ್ಟ್ ಅವರು ಇದರಲ್ಲಿ 250 ರೂಪಾಯಿ ಏನೋ ಕಟ್ಟಬೇಕು ಅಷ್ಟೇ. ಅದು ಇನ್ನು ನಮಗೆ ಖರ್ಚು, ಅದಕ್ಕೆ 20 ಟೈಮ್ಸು 30 ಟೈಮ್ಸು 1000 ಪಟ್ಟು ನಮಗೆ ಖರ್ಚು ಬರುತ್ತೆ.
ಸರ್, ಇದರಲ್ಲಿ
ಎಷ್ಟಾಗ್ಬೋದು ಸರ್?
So it's not minor issue,
national park ಮತ್ತು ಟೈಗರ್ ಪ್ರಾಜೆಕ್ಟಲ್ಲಿ ಸ್ಥಳಾಂತರ ಆದ ಕುಟುಂಬಗಳು ಸೇರುತ್ತಾ ಇಲ್ವೋ ಹೇಗೆ?
ಕೊಡೋಕ್ಕೆ ಬರಲ್ಲ. ಅವು ಕೆಲವು ಕಾಂಪ್ಲಿಕೇಶನ್ ಇದೆ. ಆ ಕಾಂಪ್ಲಿಕೇಶನ್ ನಾನೀಗ ಉತ್ತರ ಕೊಡ್ಲಿಕ್ಕೆ ಹೋದರೆ ಅದು ಅದೇ ಒಂದು ಸಪ್ರೇಟ್ ಸಬ್ಜೆಕ್ಟ್ ಆಗುತ್ತೆ. ಅದು ಕೂಡ ಚರ್ಚೆಯಲ್ಲಿ ಅದು ಕೇಸ್ ಬೈ ಕೇಸ್ ನೋಡಬೇಕು. ಈಗ ಏನಾಗಿದೆ, ಸ್ಥಳಾಂತರ ಮಾಡಿದ್ದಾರೆ, ಆದರೆ ಅಲ್ಲಿ ಬಂದು ಬೇರೆಯವ್ರ ಮನೆ ಕಟ್ಕೊಂಡಿದ್ದಾರೆ. ರಿಹ್ಯಾಬಿಲಿಟೇಷನ್ ಜಾಗದಲ್ಲಿ ಅವರು ಸಂತ್ರಸ್ತರು ಮನೆ ಕಟ್ಕೊಂಡಿಲ್ಲ, ಬೇರೆಯವ್ರು ಯಾರೋ ಬಂದು ಮನೆ ಕಟ್ಕೊಂಡಿದ್ದಾರೆ. ಸೊ ಈ ಥರ ಎಲ್ಲ ಅಲ್ಲಿ ಕಾಂಪ್ಲಿಕೇಶನ್ ಇರೋದ್ರಿಂದ ಸಿಂಪಲ್ ಆಗಿ ಉತ್ತರ ಕೊಡೋದು ಕಷ್ಟ ಆಗುತ್ತೆ. ಅದು ಕೆಲವು ಪ್ರದೇಶದಲ್ಲಿ ಈ ರೀತಿ ಆಗಿದೆ. ಮಲೆನಾಡು ಸುತ್ತಮುತ್ತ ಪ್ರದೇಶ ಒಂದೆರಡು ಜಿಲ್ಲೆಗಳಲ್ಲಿ ಈ ರೀತಿಯ ಪ್ರಸಂಗ ಇದೆ. ಅದು ಕೇಸ್ ನೋಡದೆ ನಾನು ಏನೇ ಜನರಲ್ ಆಗಿ ಸ್ಟೇಟ್ಮೆಂಟ್ ಮಾಡಿದ್ರು ಕೂಡ ತಪ್ಪಾಗುತ್ತೆ, ನಂದು ತಪ್ಪಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. So case by case vary ಆಗುತ್ತೆ ಅದರಲ್ಲಿ.
ಇದು ಕಂದಾಯ ಗ್ರಾಮ.
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಅಶೋಕ್ ಅವರು ಎಲ್ಲ ಕಡೆನೂ ಇದನ್ನ ಕಂದಾಯ ಡಿಕ್ಲೇರ್ ಮಾಡಿ ಎಲ್ಲ ಡಾಕ್ಯುಮೆಂಟ್ ಕೊಡ್ತಾ ಇದೀವಿ ಅಂತೇಳಿ ಎಲ್ಲ ಹೋದ್ರು, ಅದೇನು ಆಗಿಲ್ವಾ ಸರ್?
ಸ್ವಲ್ಪ ಆಗಿದೆ, ಆದರೆ ಪೂರ್ತಿ ಮಾಡಲಿಲ್ಲ. ಅದನ್ನು ನಾವು ಪೂರ್ತಿ ಮಾಡ್ತಾ ಇದ್ದೇವೆ. ಅವರು 5 ವರ್ಷ ಇದ್ದು ಕೂಡ ಸ್ವಲ್ಪ ಭಾಗಶಃ ಮಾಡೋಗಿದ್ದಾರೆ. 5 ವರ್ಷ ಕಂಪ್ಲೀಟ್ ಆಗಬೇಕಾಗಿತ್ತು. ನಾವು ಇದನ್ನು ಆಲ್ರೆಡಿ 2 ವರ್ಷದಲ್ಲಿ ಅವರೆಷ್ಟು ಕೊಟ್ಟಿದ್ರು ಅದಕ್ಕಿಂತ ಜಾಸ್ತಿ 2 ಇಯರ್ಸಲ್ಲಿ ನಾವು ಕೊಡ್ತಾ ಇದ್ದೇವೆ. ಅವ್ರು 5 ವರ್ಷದಲ್ಲಿ ಕೊಟ್ಟಿದ್ದು ನಾವು 2 ವರ್ಷದಲ್ಲಿ ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ದೇವೆ. ಮುಂದುವರೆದು ಈ ವರ್ಷದಲ್ಲಿ ಕಂಪ್ಲೀಟ್ ಮಾಡೋ ಟಾರ್ಗೆಟ್ ಇಟ್ಕೊಂಡು ಮಾಡ್ತಾ ಇದ್ದೇವೆ.
ಜಿನಿನ್ ಕೇಸ್ ಯಾವ ಅಂತ?
ಎಲ್ಲಿವರೆಗೂ ಎಷ್ಟು ಕೊಟ್ಟಿರ್ಬೋದು ಸರ್ ಅವರು?
ಜೆನ್ಯೂನ್ ಏನಿಲ್ಲ ಅಲ್ಲಿ. ಈಗ ತಾಂಡ ನೋಡ್ತೀವಿ, ತಾಂಡ ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆ ಕಟ್ಕೊಂಡಿದ್ರೆ ಸರ್ವೆ ಮಾಡಿಬಿಟ್ಟು ಸ್ಕೆಚ್ ಮಾಡಿ ಅವ್ರಿಗೆ ಕೊಡ್ತೇವೆ.
ಇಷ್ಟು ವರ್ಷ ಅಲ್ಲಿರ್ಬೇಕು, ಆ ಥರದ್ದೆಲ್ಲ ನಿಯಮಗಳಂತ
ಅದು ಏನು ಹಿಸ್ಟಾರಿಕಲಿ ಆ ರೀತಿ ಹ್ಯಾಬಿಟೇಷನ್ ಇರಬೇಕು ಅಂತ. ಸೊ ಈಗ ಅಲ್ಲೆಲ್ಲ ಅದು ಪೂರ್ತಿ ಜಾಗ ಏನು ಉಳಿದಿಲ್ಲ. ಅಲ್ಲಿ ತಾಂಡಗಳಿಗೆ ನೀವು ಹೋದರೆ ಒಳಗಡೆ ಏನು ಜಾಗ ಉಳಿದಿರಲ್ಲ. ಸೊ ಇರೋ ಮನೆಗೆ ಕಟ್ಟಿ ಕೊಡ್ತೇವೆ. ಅಲ್ಲಿ ಕೆಲವ್ರಿಗೆ ಪಂಚಾಯತಿಯಿಂದ 9, 10 ಏನೋ ಹಾಕ್ಸ್ಕೊಂಡಿದ್ದಾರೆ, ಅದನ್ನು ಕೂಡ ವೆರಿಫೈ ಮಾಡಿಬಿಟ್ಟು ಅಲ್ಲಿ ಇರೋ ಮನೆಗೆ ಮಾಡಿಕೊಡುವಂಥದ್ದು
ಸರ್. ಕೆಲವು ತಾಂಡಗಳಲ್ಲಿ ಇಡೀ ಊರು ಅಥವಾ ಬೇರೆ ಬೇರೆ ಇಡೀ ಸುತ್ತಮುತ್ತ ಪ್ರದೇಶಗಳೇ ಒಬ್ಬರು ಮಾಲೀಕತ್ವದಲ್ಲಿ ಇದೆ ತುಂಬಾ ಕಡೆ ಅಥವಾ ಇದೆ.
ಇರ್ಬೋದು. ಇದ್ರೂ ಕೂಡ ಇದರಲ್ಲಿ ಕಾನೂನಲ್ಲಿ ಅವಕಾಶ ಇದೆ.
ಅವೆಲ್ಲ ಸೆಟ್ರೇಟ್ ಆಗಿದೆ ಸರ್? ಅವೆಲ್ಲ ಸೆಟ್ರೇಟ್ ಆಗಿದೆಯಾ?
ಅಲ್ಲ ಮಾಡ್ತಾ ಇದ್ದೀವಿ, ಅಂಥ ಕಡೆ ಕೂಡ ಮಾಡ್ತಾ ಇದ್ದೀವಿ ನಾವು. ಅಂಥ ಕಡೆನೂ ಕೂಡ ಇದು ಕಾನೂನಲ್ಲಿ ಅದಕ್ಕೂ ಅವಕಾಶ ಇದೆ. ಈಗ ಐತಿಹಾಸಿಕವಾಗಿ ಅಲ್ಲಿ ವಸತಿ ಪ್ರದೇಶ ಬಂದಿದ್ರೆ ಅಲ್ಲಿ ಹಕ್ಕುಪತ್ರ ಕೊಡಬೇಕು ಅನ್ನೋದೇ ಇದರ ಉದ್ದೇಶ. ಜಾಗ ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು. ಖಾಸಗಿ ಇದ್ದಲ್ಲಿ 2E ಅಂತ ಒಂದು ನೋಟಿಫಿಕೇಶನ್ ಮಾಡಿ ಕೊಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಸೊ ಅದ್ರ ಪ್ರಕಾರ ಮಾಡಿ ಕೊಡ್ತಾ ಇದ್ದೇವೆ. ಯಾಕಂದರೆ ಇದು ಇವತ್ತಾಗಿರೋದಲ್ಲ, 50-100 ವರ್ಷ 200 ವರ್ಷದಿಂದನೂ ಕೂಡ ಅಲ್ಲಿ ತಾಂಡ ಇದೆ. ಸೊ ನಾವು ಬಂದು ನಾವು ಕ್ರಿಯೇಟ್ ಮಾಡಿರೋದಲ್ಲ, ಅದನ್ನ ಏನಿದೆ ನೆಲಮಟ್ಟದಲ್ಲಿ ಅದಕ್ಕೆ ದಾಖಲೆ ಮಾಡಿಕೊಡ್ತಾ ಇದ್ದೇವೆ.
ಸರಿ, 1.3 lakh documents ಕೊಟ್ಟಿರೋದು ನೀವು ನಿಮ್ಮ ಗೌರ್ಮೆಂಟ್ ಬಂದ್ಮೇಲೆ ಲಾಸ್ಟ್ 2 ಇಯರ್ಸ್.
ಹೌದು ಹೌದು, ನಮ್ಮ ಗೌರ್ಮೆಂಟ್ ಬಂದ ಹೌದು. ಸೊ ಈಗ ಮುಂದೆ ಇನ್ನೊಂದು ನಾವು ಅಷ್ಟೇ ಪ್ರಮುಖವಾಗಿ ರಾಜ್ಯದಲ್ಲಿ ಈಗ ಮಾಡ್ತಾ ಇರುವಂಥ ಮತ್ತೊಂದು ಕಾರ್ಯಕ್ರಮ ಅಂತೇಳಿದರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವಂತಹ ಜಮೀನುಗಳಿಗೆ ಪೋಡಿ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ದುರಸ್ತು ಪೋಡಿ ದುರಸ್ತು ಮಾಡಿಕೊಡ್ತಕ್ಕಂಥದ್ದು. ಸೊ ನಾನು ಒಂದೆರಡು ಬಾರಿ ತಮಗೆ ಇದನ್ನು ವಿಷಯ ಹಂಚ್ಕೊಂಡಿದ್ದೇನೆ. ಹಿಂದೆ ನಾನು 3 ವರ್ಷದ್ದು ದಾಖಲೆ ತೆಗೆದು ನೋಡಿದರೆ ಸುಮಾರು 5,800 ಮಂಜೂರಿದಾರರಿಗೆ ಮಾತ್ರ ಪೋಡಿ ದುರಸ್ತು ಆಗಿದೆ. ಪೋಡಿ ದುರಸ್ತು ಆಗಿರ್ತಕ್ಕಂಥದ್ದು 5,800 3 ವರ್ಷದಲ್ಲಿ. ಈಗ ನಾವು ಜನವರಿಯಿಂದ ಇದನ್ನು ರಾಜ್ಯಾದ್ಯಂತ ಒಂದು ಆಂದೋಲನದ ಮಾದರಿಯಲ್ಲಿ ಈ ಹಿಂದೆ ಸರ್ಕಾರದಿಂದ ಮಂಜೂರಾಗಿರುವ ಜಮೀನುಗಳಿಗೆ ಅವರಿಗೆ ಪಕ್ಕಾ ದಾಖಲೆಗಳನ್ನು ಮಾಡಿಕೊಡ್ತಕ್ಕಂಥದ್ದು ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟು, ಸರ್ವೆ ಡಿಪಾರ್ಟ್ಮೆಂಟು ಸೇರಿ ಮಾಡ್ತಾ ಇದ್ದಾರೆ. ಸೊ ಇದು ನಿಮಗೆ ಗೊತ್ತಿದೆ, ಈ ಜಮೀನುಗಳು ಇವರಿಗೆ ಮಂಜೂರಾಗಿ 20, 30, 50, 60, 65 ವರ್ಷ ಆಗಿದೆ. ಆದರೆ ಇಲ್ಲಿವರೆಗೂ ಕೂಡ ಅವ್ರಿಗೆ ದುರಸ್ತ ಆಗದೇ ಇರುವುದರಿಂದ ಅವರು ಎಲ್ಲ RTC ನೋಡಿದರೆ ನೀವು RTCಯಲ್ಲಿ ಅವ್ರದ್ದೊಂದು ಹೆಸರಿದೆ ಬಿಟ್ಟರೆ ಬೇರೆ ಯಾವುದೂ ದಾಖಲೆಗಳು ಅವ್ರಿಗೆ ಆಗಿರಲಿಲ್ಲ. ಹಿಸ್ಸಾನೂ ಆಗಿಲ್ಲ ಅವ್ರಿಗೆ, ಸ್ಕೆಚ್ ಆಗಿಲ್ಲ. ಸೊ ಅದರಿಂದ ಏನಾಗುತ್ತೆ, ಅದನ್ನು ಅವರು ಮಕ್ಕಳಿಗೆ ಕೊಡೋವಾಗಲೂ ಕಷ್ಟ, ಭಾಗ ಮಾಡೋದಕ್ಕೂ ಕಷ್ಟ, ಮಾರಾಟ ಮಾಡೋದಕ್ಕೂ ಕಷ್ಟ. ಅನುಭೋಗದಲ್ಲಿದ್ದಾರೆ ಅನ್ನೋದು ಒಂದು ಬಿಟ್ಟರೆ, ಅನುಭೋಗ ಕೊಟ್ಟಿದ್ದೇವೆ ಇಲ್ಲ ಅಂತಲ್ಲ, ಆದರೆ ಬೇರೆ ದಾಖಲೆಗಳು ಕೇಳಿದರೆ ಆಗಿಲ್ಲ. RTCಯಲ್ಲಿ ಒಂದು ಎಂಟ್ರಿ ಇದೆ ಅಷ್ಟೇ. ಸೊ ಈಗ ಇದರಿಂದ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ. ಈಗ ಕಳೆದ 7-8 ವರ್ಷದಲ್ಲಿ ಇದೆಲ್ಲ ಏನಾಗ್ತಾ ಇತ್ತು, ಏಕ ವ್ಯಕ್ತಿ ಪೋಡಿ ಅಂತ ಮಾಡಿದರು. ಅಂದರೆ ನಂದು ಮಂಜೂರಿ ಆಗಬೇಕಾದ್ರೆ ನಾನು ಹೋಗಿ ಅರ್ಜಿ ಕೊಡಬೇಕಾಗಿತ್ತು, ಯಾರು ಅರ್ಜಿ ಕೊಟ್ಟರೆ ಅವ್ರದ್ದು ಮಾತ್ರ ಆಗ್ತಾ ಇತ್ತು. ಆದರೆ ಹಿಂದೆ ಮತ್ತೆ ಏನೆಲ್ಲ ಇದೆ ನಿಮಗೆ ಗೊತ್ತು, ಅದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಈಗ ಅದನ್ನು ನಾವು ಆಂದೋಲನ ಎಲ್ಲರಿಗೂ ನಾವೇ ಸರ್ಕಾರದಿಂದನೇ ಉಚಿತವಾಗಿ ಇವರಿಗೆ ಪೋಡಿ ದುರಸ್ತನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡುವುದನ್ನು ಜನವರಿಯಿಂದ ನಾವು ಆರಂಭ ಮಾಡಿದ್ದೇವೆ. ಆರಂಭ ಜನವರಿಯಲ್ಲಿ ಆದರೂ ಕೂಡ ಅದರ ಹಿನ್ನೆಲೆ 6-8 ತಿಂಗಳು ನಾವು ಕಂಟಿನ್ಯೂಸ್ ಆಗಿ ಸರ್ವೆ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು ಕೂತ್ಕೊಂಡು ಹೇಗೆ ಮಾಡೋದು ಅಂತೇಳಿ ಅದಕ್ಕೆ ಬೇಕಾದಾಗೆ ಅದನ್ನು ಮಾಡಬೇಕಾದ್ರೆ ನಿಯಮಗಳು ಸರಳೀಕರಣ ಅವಶ್ಯಕತೆ ಇದೆ ಅಂತೇಳಿ ಸರಳೀಕೃತ ನಿಯಮಗಳನ್ನು ರಚಿಸಿ ಅದನ್ನು ಅಧಿಸೂಚನೆ ಮಾಡಿ ಆದೇಶ ಹೊರಡಿಸಿ ಅದಕ್ಕೆ ಪೇಪರಲ್ಲಿ ಇದೆಲ್ಲ ಕೆಲಸ ಆದರೆ ನಮಗೆ ಮೇಲಿಂದ ಏನೂ ಕಾಣೋದಿಲ್ಲ, ಕೆಲಸ ಆಗಿದೆಯಾ ಆಗಿಲ್ವಾ ಅಂತಲೂ ಗೊತ್ತಾಗಲ್ಲ ಅಂತೇಳಿ ಕಂಪ್ಲೀಟ್ಲಿ ಆನ್ಲೈನಲ್ಲಿ ಪೋಡಿ ದುರಸ್ತು ಮಾಡ್ತಾ ಇದ್ದೇವೆ. ಸೊ ಯಾವ ರಾಜ್ಯದಲ್ಲಿ ಯಾವ ವಿಲೇಜ್ ಅಕೌಂಟೆಂಟ್ ಸರ್ಕಲ್ ಹತ್ರ ಎಷ್ಟು ಬಾಕಿ ಇದೆ, ಯಾವ ಸರ್ವೇಯರ್ ಹತ್ರ ಎಷ್ಟು ಬಾಕಿ ಇದೆ ಅಂತ ನಮಗೆ ಒಂದು ಬಟನ್ನಲ್ಲಿ ಕಾಣುತ್ತೆ. ಆ ಥರ ಆನ್ಲೈನ್ ಸಿಸ್ಟಮ್ ತೊಗೊಂಡು ಬಂದಿದ್ದೇವೆ. ಸೊ ಇದನ್ನೆಲ್ಲ ರೆಡಿ ಮಾಡಲಿಕ್ಕೆ ಒಂದು ವರ್ಷ ಆಯಿತು. ಈ ವರ್ಷ ಆದಮೇಲೆ ಜಾನ್ವರಿಯಿಂದ ಇದನ್ನು ಆಂದೋಲನದ ರೀತಿಯಲ್ಲಿ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಇದೆಲ್ಲ ಬಡವರಿಗೆ ಸರ್ಕಾರದಿಂದ ಮಂಜೂರಾಗಿರುವಂಥ ಜಮೀನುಗಳು. ಸೊ ನಾನು ಆರಂಭದಲ್ಲಿ ಹೇಳಿದಾಗೆ ಸುಮಾರು 3 ವರ್ಷದಲ್ಲಿ 5,800 ರೈತರದ್ದು ಮಾತ್ರ ಆಗಿತ್ತು. ಈಗ ನಾವು ಕಳೆದ ಜನವರಿಯಿಂದ ಈಚೆಗೆ 30,476 ಪ್ರಕರಣಗಳಲ್ಲಿ ಈಗ ಅಳತೆಯನ್ನು ನಾವು ಕೈಗೆತ್ಕೊಂಡಿದ್ದೇವೆ. 30,476 ಪ್ರಕರಣ ಅಳತೆಗೆ ನಾವು ಕೈಗೆತ್ಕೊಂಡಿದ್ದೇವೆ ಈಗ. ಸೊ ಇದನ್ನು ನಾವು ಇನ್ಮೇಲೆ ಪ್ರತಿ ತಿಂಗಳೂ ಕೂಡ, ಹಿಂದೆ 3 ವರ್ಷದಲ್ಲಿ 5,800 ಆಗಿದೆ. ನಮ್ಮ ಟಾರ್ಗೆಟು ಪ್ರತಿ ತಿಂಗಳು 5,000 ಮಾಡಬೇಕು.
ಪ್ರತಿ ತಿಂಗಳು 5,000 ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೇವೆ. ಇಲ್ಲಿವರೆಗೂ ಕೂಡ ಸುಮಾರು 88,888 ಮಂಜೂರಿದಾರರದ್ದು ನಾವು ಈಗ ದಾಖಲೆಗಳನ್ನು ರೆಡಿ ಮಾಡಿದ್ದೇವೆ. ಇದನ್ನು ನಾವೇ ದಾಖಲೆ ರೆಡಿ ಮಾಡ್ತೇವೆ. 1 to 5 ಅಂತಾರಲ್ಲ, 1 to 5 ನಾವೇ ಮಾಡ್ತೇವೆ. 88,888 ರೈತರದ್ದು ದಾಖಲೆಗಳು ಸರಿ ಇದೆ ಅಂತ ಕಂಡು ಬಂದಿದೆ. ಅದ್ರ ಪೈಕಿ 30,476 ಆಲ್ರೆಡಿ ನಾವು ಸರ್ವೆ ಮಾಡ್ತಾ ಇದ್ದೇವೆ. ಇನ್ನು 80,000 ಇರೋದನ್ನು ಕೂಡ ಬ್ಯಾಲೆನ್ಸು ಏನಿದೆ ಅದನ್ನು ಕೂಡ ತಿಂಗಳಿಗೆ 5,000 ರಿಂದ 6,000 ಕೇಸು ನಾವು ಪೋಡಿ ಮಾಡಿ ದುರಸ್ತಿ ಮಾಡಿ ಕೊಡುವಂಥದ್ದನ್ನು ಅಭಿಯಾನವನ್ನು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಇದು ನೀವು 88,886 ಅಂದರೆ ಒಂದು ತಲೆಮಾರು, ಎರಡು ತಲೆಮಾರು, ಮೂರು ತಲೆಮಾರು ನೀವು ಲೆಕ್ಕ ಹಾಕಿದರೆ ಒಂದೊಂದು ಅರ್ಜಿ ಹಿಂದ್ಗಡೆ ಎಷ್ಟು ಜನ ಇದ್ದಾರೆ ಅಂತ ತಾವು ಲೆಕ್ಕ ಹಾಕ್ಕೊಳ್ಳಿ. ಒಂದು ತಲೆಮಾರು ಅಂದರೆ 4 ಜನ, ಎರಡು ತಲೆಮಾರು ಅಂದರೆ ಹೆಚ್ಚು ಕಮ್ಮಿ 8ರಿಂದ 10 ಜನ, ಮೂರು ತಲೆಮಾರಿಂದೇ ಮಂಜೂರಾಗಿರೋ ಇದ್ದಾವೆ 60ನೇ ಇಸ್ವಿಯಲ್ಲಿ. ಅಂತಾದ್ರ ಮೇಲೆ ಇವತ್ತು ಬಹುಶಃ 20 ಜನ ಅಲ್ಲಿ ರೈತರು ಅವಲಂಬಿತರಾಗಿದ್ದಾರೆ. ಸೊ ಒಂದೊಂದು ಅರ್ಜಿ ಹಿಂದ್ಗಡೆ ಕನಿಷ್ಠ 5ರಿಂದ 10 ಜನ, 15 ಜನ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಪಕ್ಕಾ ದಾಖಲೆಗಳನ್ನು ಮಾಡಿಕೊಡುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನು ಕೂಡ ಮುಖ್ಯಮಂತ್ರಿಗಳು ನಮಗೆ ಹೇಳಿದ್ದಾರೆ, ಮೊನ್ನೆ ಸರ್ವೆ ಇಲಾಖೆ ಕಾರ್ಯಕ್ರಮ ಮಾಡಿದಾಗ ಇದನ್ನೆಲ್ಲ ಈ ವರ್ಷದಲ್ಲೇ ಮುಗಿಸ್ರಯ್ಯ ಅಂತ ಹೇಳಿದ್ರು. ಸೊ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಆಗದೆ ಹೋದರೂ ಕೂಡ ನಾವು ಅವರಿಗೆ ಕಮಿಟ್ ಮಾಡಿದ್ದೇವೆ, ಈ ವರ್ಷದಲ್ಲಿ ಟ್ರೈ ಮಾಡ್ತೇವೆ. ಬಟ್ ಬರೋ ವರ್ಷದಲ್ಲಿ ಅಂತೂ ಈ ಪೋಡಿ ದುರಸ್ತನ್ನು ರಾಜ್ಯದಲ್ಲಿ ಅರ್ಹ ಪ್ರಕರಣಗಳು ಎಲ್ಲವನ್ನು ಕೂಡ ಮಾಡಿ ಕೊಡ್ತೇವೆ ಅನ್ನುವಂಥದ್ದು. ಸೊ ಇದು 50-60 ವರ್ಷಗಳಿಂದ ಆಗದೇ ಇರುವಂಥ ಕೆಲಸ. ಇಷ್ಟು ದಿನ ರೈತರು ಬಂದು ನಮ್ಮ ಕಚೇರಿ ಸುತ್ತಬೇಕಾಗಿತ್ತು, ಅಲಿಬೇಕಾಗಿತ್ತು, ದಂಬಲ್ ಬೀಳಬೇಕಾಗಿತ್ತು, ಒಬ್ಬೊಬ್ಬರೇ ಬಂದು ಏಕವ್ಯಕ್ತಿ ಪೋಡಿಗೆ ಅರ್ಜಿ ಕೊಟ್ಟು ಮಾಡಿಸ್ಕೋಬೇಕಾಗಿತ್ತು. ಅಂಥದನ್ನು ಸರ್ಕಾರನೇ ಇವತ್ತು ರೈತರ ಮನೆ ಬಾಗಿಲಿಗೆ ಹೋಗಿ ಪೋಡಿ ದುರಸ್ತು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಮೂರನೇದು ಸಂಕ್ಷಿಪ್ತವಾಗಿ ಹೇಳೋದಾದರೆ, ನಾನು ರಾಜ್ಯದಲ್ಲಿ ಇನ್ನೊಂದು ನಮಗೆ ಸಮಸ್ಯೆ ಯಾವುದೇ ಆಗಲಿ, ಈ ರೆಕಾರ್ಡ್ ರೂಮಿಂದ ಏನೇ ಒಂದು ಡಾಕ್ಯುಮೆಂಟ್ ತಗೋಬೇಕಾದ್ರೆ ಜನ ಭಾಳ ಒದ್ದಾಡ್ತಾ ಇದ್ದೀವಿ ಅಂತ ಎಲ್ಲ ಕಡೆ ಅಲ್ಲ, ಕೆಲವರು ಒಳ್ಳೆ ಸರ್ವಿಸ್ ಕೊಡುವಂಥ ಜನ ಇದ್ದಾರೆ, ಇನ್ನು ಕೆಲವರು ಒಂದು ರೆಕಾರ್ಡ್ ಹುಡುಕ್ ಕೊಡಬೇಕಾದ್ರೆ ಭಾಳ ಕಷ್ಟ ಆಗ್ತಾ ಇದೆ ಅಂತೇಳಿ ತುಂಬ ಜನ ದೂರುಗಳನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಮತ್ತು ಇನ್ನು ಕೆಲವ್ರದ್ದು ರೆಕಾರ್ಡ್ ಕಳೆದೋಗೋದು ಕೂಡ ನಾವು ಅನುಭವಿಸ್ತಾ ಇದ್ದೇವೆ. ಕಳೆದೋಗಿರುತ್ತೋ ಅಥವಾ ಎತ್ತಿ ಬೇರೆ ಕಡೆ ಇಟ್ಬಿಟ್ಟಿರ್ತಾರೋ ಉದ್ದೇಶಪೂರ್ವಕವಾಗಿ ಗೊತ್ತಿಲ್ಲ. ಈಗ ನಾವು ಸ್ಕ್ಯಾನಿಂಗ್ ಮಾಡೋಕ್ಕೆ ಹೋದಾಗ ಎಷ್ಟೋ ಕಳೆದೋಗಿದ್ವು ಅನ್ನೋವೆಲ್ಲ ಸಿಗ್ತಾ ಇದ್ದಾವೆ. ಯಾಕಂದರೆ ಉದ್ದೇಶಪೂರ್ವಕವಾಗಿ ಅಥವಾ ಅಚಾತುರ್ಯದಿಂದ ಬೇರೆ ಶೆಲ್ಫಲ್ಲಿ ಇಟ್ಟಿದ್ದಾರೆ ಏನೋ, ಅಥವಾ ಈ ಊರ್ದು ರೆಕಾರ್ಡ್ ಇನ್ನೊಂದು ಊರಿನ ಫೈಲಲ್ಲಿದೆ. ಸೊ ಈ ಎಲ್ಲ ಕಾರಣಗಳಿಂದ ಕಳೆದೋಗಿದೆಯೇನೋ, ನಿಜವಾಗಿ ಕಳೆದೋಗಿರ್ಬೋದು ಅಥವಾ ತಪ್ಪು ಜಾಗದಲ್ಲಿ ಇಟ್ಟಿರ್ಬೋದು. ಈ ರೀತಿಯಾದಂಥ ಪ್ರಕರಣಗಳಿಂದನೂ ರೈತರಿಗೆ ತೊಂದರೆ ಆಗ್ತಾ ಇದೆ. ಮೂರನೇದು ತಿದ್ದೋದು, ಅದನ್ನು ಫೋರ್ಜರಿ ಮಾಡೋದು, ಮ್ಯಾನಿಪುಲೇಷನ್ ಮಾಡೋದು, ಇವೆಲ್ಲನೂ ಕೂಡ ನಡೀತಾ ಇದೆ. ಸೊ ಇವೆಲ್ಲ ಅವಾಯ್ಡ್ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ನಮ್ಮ ಮೂಲ ಕಡತಗಳೇನಿದ್ದಾವೆ, A and B category records ಅಂತ ಹೇಳ್ತೇವೆ, ಮೂಲ ಕಡತಗಳನ್ನು ಎಲ್ಲವನ್ನೂ ಕೂಡ ಗಣಕೀಕರಣ ಮಾಡುವಂಥ ಕೆಲಸ ಭೂ ಸುರಕ್ಷಾ ಅಂತ ಆರಂಭ ಮಾಡಿದ್ದೇವೆ. ಭೂ ಸುರಕ್ಷಾ ಅಂತ 31 ತಾಲೂಕಿನಲ್ಲಿ ಈಗಾಗಲೇ ಎಲ್ಲ ರೆಕಾರ್ಡ್ಸನ್ನು ನಾವು ಸ್ಕ್ಯಾನ್ ಮಾಡಿದ್ದೇವೆ. ಸ್ಕ್ಯಾನಿಂಗ್ ಮಾಡೋದಷ್ಟೇ ಅಲ್ಲ, ಅದನ್ನು ನಾವು ಇಂಡೆಕ್ಸಿಂಗು ಅಂತ ಹೇಳ್ತೇವೆ. ಅಂದರೆ ಅದು ಎಲ್ಲಿ ಇದೆ ಹುಡುಕೋದಕ್ಕೆ ಬೇಕಲ್ಲ, ನಾಳೆ ಸ್ಕ್ಯಾನ್ ಮಾಡಿಬಿಟ್ರೆ ಎಲ್ಲ ಸಿಗುತ್ತೆ ಅಂತಲ್ಲ. ಇಂಡೆಕ್ಸಿಂಗ್ ಮಾಡಿ, ಕ್ಯಾಟಲಾಗಿಂಗ್ ಮಾಡಿ, ಸ್ಕ್ಯಾನ್ ಮಾಡುವಂಥ ಕೆಲಸ 31 ತಾಲೂಕಲ್ಲಿ ಕಂಪ್ಲೀಟ್ ಮಾಡಿ ಉಳಿದ ತಾಲೂಕುಗಳಲ್ಲೂ ಕೂಡ ಈಗ ಆರಂಭ ಮಾಡಿದ್ದೇವೆ. ಇಲ್ಲಿವರೆಗೂ ಕೂಡ ಭೂ ಸುರಕ್ಷಾ ಕಾರ್ಯಕ್ರಮದಲ್ಲಿ 18,28,14,336 ಪುಟಗಳನ್ನು ಈಗ ಸ್ಕ್ಯಾನಿಂಗ್ ಮಾಡಿದ್ದೇವೆ ಆಲ್ರೆಡಿ. 18,28,14,336 ಪುಟಗಳನ್ನು ಇಲ್ಲಿವರೆಗೂ ಸ್ಕ್ಯಾನಿಂಗ್ ಮಾಡಿದ್ದೇವೆ. ಬಹುಶಃ ಈ ಡಿಸೆಂಬರ್ ಅಷ್ಟೊತ್ತಿಗೆ ಎಲ್ಲ A and B category records taluk ಆಫೀಸಲ್ಲಿ ಇರ್ತಕ್ಕಂಥ ಅದನ್ನು ಸ್ಕ್ಯಾನ್ ಮಾಡುವಂಥ ಟಾರ್ಗೆಟ್ ಇಟ್ಕೊಂಡಿದ್ದೇವೆ by end of December. So ಮಾಡಿ ಇನ್ಮೇಲೆ ಅವುಗಳನ್ನ ಜನ ಆನ್ಲೈನಲ್ಲೇ ಅರ್ಜಿ ಕೊಡಬಹುದು. ಕಾಪಿ ಬೇಕಾದರೆ ಕಾಲ್ ಮಾಡೋಕ್ಕೆ ನಾವು ಬದ್ಧ ಇದ್ದೇವೆ ಅಲ್ಲ, ಅದನ್ನು ನಾವು ಸರಿ ಮಾಡ್ತೇವೆ, ನಮ್ಮ ಜವಾಬ್ದಾರಿ ಅದು. Thank you, thank you, thank you ಎಲ್ಲರಿಗೂ.